Hello hello friend, Uma Qureshi ಅವರು ತಮ್ಮ ಇಂಟರ್ವ್ಯೂನಲ್ಲಿ ಒಂದು ಸುದ್ದಿಗೋಷ್ಠಿಯಲ್ಲಿ ಕೆ ಜಿ ಎಫ್ನ ರಾಕಿ ಬಗ್ಗೆ ಹೀಗೆ ಏಕೆಂದರು. ಅದು ಕೂಡ ತಮ್ಮ ನೆಚ್ಚಿನ ನಟನಿಂದೆ ಹಾಗೂ ಇದು ದೊಡ್ಡ ಮೊತ್ತದಲ್ಲಿ ಹಾಗೂ ಇಂಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚಿತ್ ಚಿತ್ರಣವಾಗುತ್ತಿರುವ ಮೂವಿ ಅಂತ ಹೇಳುತ್ತಾರೆ. ಆದರೆ ಇದು ಕೂಡ ದೊಡ್ಡ ಬಗೆಯ ಸಮಸ್ಯೆ ಅಲ್ಲ. ಯಾವ ರೀತಿ ನಮಗೆ ಇದೊಂದು ಪ್ರೋತ್ಸಾಹ ನೀಡುತ್ತೆ ಅಂದರೆ ನೀವೇ ತಿಳಿದುಕೊಳ್ಳಿ. ಇಂಥ ಆ್ಯಕ್ಟರ್ಸ್ಗಳು ಆ್ಯಕ್ಟರ್ಗಳು ನಮ್ಮ ರಾಕಿ ಭಾಯ್ ಬಗ್ಗೆ ಹೊಗಳ್ತಾರೆ ಅಂದರೆ ನೋಡಿ, ನಾವು ಈಗ ಎಲ್ಲಿದ್ದೀವಿ ಅಂತ, ಎಷ್ಟರ ಮಟ್ಟಿಗೆ ನಮ್ಮ ಹವಾ ಅಂತ, ಯಾವ ರೀತಿಯಾಗಿ. ಉಮಾ ಕುರೇಶಿ ಅವರು ಇತ್ತೀಚೆಗೆ ತಮ್ಮ.